ಹೌದು, ನನ್ನ ಅಣ್ಣ ಹೇಳಿದ್ದಾನೆ, ನನ್ನ ಅಣ್ಣ ಹೇಳಿದ್ದಾನೆ, ನಾಗಮಂಡಲ ಸೇವೆ ಕೊಡ್ತೇನೆ ಅಂತ ಅಣ್ಣ ಹೇಳಿದ್ದಾನೆ. ಅದಕ್ಕಾಗಿ ಹೀಗೆ ಮುಸುಕಟ್ಟುತ್ತಾ ಇದ್ದಾಳೆ. ದೇಹ ಉರಿಯುತ್ತಾ ಇದೆ. ನಾನು ಕೊಡುವುದಿಲ್ಲ. ನಾನು ಯಾಕೆ ಕೊಡ್ಬೇಕು? ನಾನು ಯಾಕೆ ಕೊಡ್ಬೇಕು? ನನಗೆ ನನ್ನ ಮಗು ಬೇಕು, ನನ್ನ ಗಂಡ ಬೇಕು. ನನ್ನದನ್ನೆಲ್ಲ ಕಳೆದುಕೊಂಡು ಹರಿಕೆ ಕೊಡು ಅಂತ ಹೇಳಿದ್ರೆ ನಾನು ಎಲ್ಲಿಂದ ಕೊಡಬೇಕು? ನನ್ನ ಮಗು ಎಲ್ಲಿ? ನನ್ನ ಮಗು ಎಲ್ಲಿ? ಏಯ್! ನಿಲ್ಲಲೇ. ನನ್ನ ಮಗುವನ್ನ ಎತ್ಕೊಂಡು ಹೋಗ್ತೀಯ ನೀನು? ಕೊಡೆ ಮಗುವನ್ನ. ಯಾಕಳ್ಳಿ ಮಗು ಕೊಡೆ. ನನ್ನ ಮಗು ಎತ್ಕೊಂಡು ಹೋಗ್ತೀಯ ನೀನು? ಹೊಟ್ಟೆಗೆ ಚವಳಿಗೆ ಅದಕ್ಕೆ ಮಗುವನ್ನು ಎತ್ಕೊಂಡು ಹೋಗ್ತಾ ಇದ್ದಾನೆ. ಹೋಗ್ತೀಯಾ? ಹೋಗೋದು ನಾನು ಬಿಡುವುದಿಲ್ಲ ನೋಡು. ನನಗೆ ನನ್ನ ಮಗು ಬೇಕು, ನನ್ನ ಮಗು. ಏ ಕಳ್ಳ, ಎಲ್ಲಿದ್ದೀಯ ನೀನು? ಏ, ಬಾರು. ನೀ ನನ್ನ ಮಗ ನೀನೇ ನೀನು. ಹೌದಾ? ನೀ ನನ್ನ ಮಗನೇ, ನಾನು ನಿನ್ನ ಅಮ್ಮ. ಎಲ್ಲಿ? ಯಾರದು? ಏ ಕಳ್ಳ, ನಿನ್ನ ಅಮ್ಮ ಎಲ್ಲಿ? ನಿನ್ನ ಅಪ್ಪ ಬೇರೆ ಮದುವೆ ಆಗಿದ್ದ ಮತ್ತೆ? ಆ? ಹೌದಣ್ಣ, ನೀ ಬೇರೆ ಮದುವೆ ಆದ್ಯಾ? ಎಲ್ಲಿ? ಎಲ್ಲ ನಿನ್ನಪ್ಪ? ಅಲ್ಲಿದ್ದ ಕಾಣ, ಅಲ್ಲಿದ್ದ ಕಾಣ, ಎಂತ ಕಾಣ? ನಿಂಗೆಂತ ಕಾಣ? ಎಂತ ಕಾಣ ಹೇಳು ಮತ್ತೆ? ನಿಂಗೆ ಎಂತ ಆಯ್ತಾರೆ? ನನ್ನ ಮಗ ನೀನು. ಸತ್ಯ ನಿನ್ನ ಅಪ್ಪನ ಹತ್ರ ಕೇಳ್ಬೇಕಿದ್ರೆ. ನೀ ನನ್ನ ಮಗನೇ. ನೀ ಕೇಳು, ಅಪ್ಪನ ಹತ್ರ ಕೇಳು. ಹೌದಾ, ಕೊಂದ್ಕೊಂಡು ಹೋಗಿ ನಿನ್ನ ಅಪ್ಪ. ಎಂತ ಮರೆ, ಬುದ್ಧಿ ಇಲ್ಲ ನಿಂಗೆ. ಹೌದು ಮರೆ, ಯಾರ ಇವ? ಅವ ಅಲ್ಲ ಮರೆ. ನೋಡ್ ಮತ್ತೆ, ನಂಗೆ ಸಿಟ್ಟು ಬಂತು, ನಾನು ಎತ್ಕೊಂಡು ಹೋಗ್ತೆ ಮತ್ತೆ. ಹೋಗ ನೀನು ನನ್ನ ಮಗನ. ಅವನು ನನಗೆ ಜೋರಾಗ್ತೇನೆ. ಬಾಣ. ಕೇಳಿ, ಅಪ್ಪನ ಹತ್ರ ಕೇಳು. ನೀ ನನ್ನ ಮಗ, ನೀ ನಂಗೆ ಜೋರಾಗ್ತಲ್ಲ. ಏನ್ ಜೋರಾಗ್ತವರವ? ನಂಗೆ ಜೋರಾಗ್ತವ.
ನೋಡು ನಿನಗೆ ಬಾ ಮತ್ತೆ. ಏನ್ ಈ ಗೊಂಡ? ನನ್ನ ಮಗ ಗೊಂಡಲ್ಲ, ನನ್ನ ಮಗಳು ಹೆಣ್ಣ. ನಾನು ಹೆಣ್ಣಂದ್ರೆ ನನ್ನ ಮಗು ನನ್ನ ಮಗು ಅಂತ ಹೇಳಿದ್ದು. ನೀ ಗೊಂಡ ನಮ್ಮನೆ ಇದು. ನನ್ನ ಮಗಳು ಹೆಣ್ಣ, ಮಗಲ್ಲ ನನ್ನ ಮಗಳು. ನನ್ನ ಮಗಳು ಎಲ್ಲೋದ್ಲ ಕಂಡಿದ್ಯಾ? ಯಾರು ಕೊಂದಾಕಿದ್ದು? ಯಾವ ಗಂಡ? ಯಾವ ಗಂಡ? ನನ್ನ ಮಗಳು ಎಲ್ಲೋದ್ಲಾಗಿದ್ರೆ? ನನ್ನ ಮಗಳು ಬೇಕು ಮಾರ, ನೀನು ಕರ್ಕೊಂಡು ಬಾ. ಯಾರು? ಏನಾಯ್ತು? ನೀನ್ ನೋಡ್ಲಿಲ್ವಾ? ಏನ್ ಮಾರ ನೀನು? ನನ್ನ ಮಗಳು, ನನ್ನ ಗಂಡನ್ ನೋಡ್ದ್ಯಾ? ಗಂಡ ನೋಡಿದ್ದೆ ನೀನು? ಎಲ್ಲಿದ್ದ? ಗೊತ್ತಿದ್ರೆ ಬೇಡ ಬಿಡು. ಏ, ನನ್ನ ಗಂಡ ನೋಡಿದ್ರೇನೆ? ನನ್ನ ಗಂಡ ನೋಡಿದ್ಯಾ? ಸುಳ್ಳು ಹೇಳ್ಬೇಡ ನೀನು. ನೋಡ್ ಮತ್ತೆ. ಏನ್ ಕಳ್ಳ ಅಲ್ಲಿದ್ಯಾ? ಏ, ಅಲ್ಲೇನ್ ಮಾಡ್ತೀಯಾ? ಬಾ, ಮನೆ ಹೋಗ್ಬಾ. ಬರುವುದಿಲ್ಲ. ಏ, ನನ್ ಮಗಳು ಇವಳೆ, ಇವಳೆ, ನೀನೇ ಸತ್ಯ ನೀನು. ನನಗೆ ಬೇಕು ನೀನು. ನೀನೇ, ನೀನೇ ನನ್ನ ಮಗಳು. ನೀ ಅಳುವುದು ಯಾಕೆ? ಏ, ನಿನ್ನ ಅಪ್ಪ ಎಲ್ಲಿದ್ದಾರೆ? ನಿನ್ನ ಅಪ್ಪ ಎಲ್ಲಿ? ಅಪ್ಪ ಎಲ್ಲ? ಅಪ್ಪ ಬರ್ಲಿಲ್ವಾ? ನಮ್ಮ ಊರಲ್ಲಿ ನಾನು ನಾನೇ. ಎಲ್ಲ ಮಕ್ಕಳು ಜೋರಿದ್ದು, ನನಗೆ ಜೋರಾಗ್ತಾರೆ. ನನ್ನ ಮಗಳು ಅಂತ ಹೇಳಿದ್ರೆ ಅಲ್ಲ ಅಂತಾಳೆ ಅವಳು. ನಿನ್ನ ಹೆಸರೇನು ಹೇಳೆ. ಯಾಕೆ ಹೇಳಲ್ಲ? ಹೀಗೆ ಹೀಗೆ ಹೀಗೆ. ನೀ ಹೋಗೆ, ನೀ ಹೋಗು, ನೀ ಹೋಗು. ಹಂಗೆ ಜೋರಾಗ್ತೀಯಲ್ಲ ನೀನು. ನೋಡು, ಆಮೇಲೆ ಬರ್ತೇನೆ ನೋಡು, ಕರ್ಕೊಂಡು ಹೋಗ್ತೇನೆ ನಿನ್ನ. ಆ ಬಾರ್ದಿದ್ರೆ ಎಳ್ಕೊಂಡು ಹೋಗ್ತೇನೆ ನಾನು. ನೋಡುವ, ಹಳ್ಳಿ ಜೋರಿದ್ದಾಳೆ ಅವಳು, ಅಲ್ಲ ಅಂತಾಳೆ. ಹಾಗೆ.
ನಾಗಮಂಡಲ ಇದೆ. ನಾಗಮಂಡಲ ಯಾರಾದ್ರೂ ಮಧ್ಯದಲ್ಲಿ ಎದ್ದು ಹೋದ್ರೆ ಹಾವು ಮನೆ ಬಾಗಿಲು ಬರ್ತದೆ. ನಾಗಮಂಡಲ ನೋಡದೆ ಹೋದ್ರೆ ಮನೆ ಬಾಗಿಲು ಹಾವು ಬರ್ತದೆ ಮತ್ತೆ. ದಾರಿಯಲ್ಲಿ ಸಿಕ್ಕಿದ್ರು ನಾನು ಹೊಣೆಯಲ್ಲ ಮತ್ತೆ ಹೇಳಿದ್ದೆ. ನಾಗಮಂಡಲ ನೋಡ್ಕೊಂಡು ಹೋಗ್ಬೇಕು. ನಿಮಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗೋದು ಬಿಡುದಿಲ್ಲ. ಹಾವು ಬರ್ಲಿ ಮನೆ ಬಾಗಿಲಿಗೆ, ಎದ್ದು ಓಡಿ ಬರ್ಬೇಕು ನೋಡಿ ನಾಗಮಂಡಲ.